ಇವತ್ತು ನಾನು ಆಯ್ಕೆಯಾಗಿದ್ದೇನೆ. ಹೊಸದಾಗಿ ಲೋಕಸಭಾ ಸದಸ್ಯನಾಗಿ ಅಧಿಕಾರವನ್ನು ತೆಗೆದುಕೊಂಡಿದ್ದೇನೆ. ಹಿಂದೆ ಸುರೇಶ್ ಅಂಗಡಿಯವರು ಅವರು 4 ಬಾರಿ ಲೋಕಸಭಾ ಸದಸ್ಯರಾಗಲಿಕ್ಕೆ ಆಶೀರ್ವಾದ ಮಾಡಿದ್ದರು. ಶ್ರೀಮತಿ ಮಂಗಳ ಅಂಗಡಿಯವರು ಈ ಸಹಿತ ಬೈ ಎಲೆಕ್ಷನ್ದಲ್ಲಿ ಗೆಲುವನ್ನು ತಂದು ಕೊಟ್ಟಿದ್ದರು. ಇವತ್ತಿನ ಒಂದು ಜಯ ಏನಿದೆಯಲ್ಲ, ಇದೊಂದು ಅಭೂತಪೂರ್ವವಾದಂಥ ಜಯ. ಈ ದೇಶದ 140 ಕೋಟಿ ಜನರ ಭಾವನೆ, ದೇಶದಲ್ಲಿ 10 ವರ್ಷ ಆಡಳಿತ ಮಾಡಿದಂಥ ನರೇಂದ್ರ ಮೋದಿಜಿಯವರು ಮತ್ತೆ ಮೂರನೇ ಬಾರಿ ಪ್ರಧಾನಮಂತ್ರಿ ಆಗಬೇಕಂತ ಹೇಳಿ ಇಡೀ ದೇಶದ ಜನರ ಆಸೆ, ಧ್ವನಿ, ಅದಕ್ಕೆ ಪೂರಕವಾಗಿ ಇವತ್ತು ಬೆಳಗಾವಿ ಜನತೆ ಸ್ಪಂದನ ಮಾಡಿ ನರೇಂದ್ರ ಮೋದಿಯವ್ರನ್ನ ಮೂರನೇ ಬಾರಿ ಪ್ರಧಾನಮಂತ್ರಿ ಆಗಲಿಕ್ಕೆ ಮತ್ತು ಬೆಳಗಾವಿ ಕ್ಷೇತ್ರದಲ್ಲಿ ಬಿಜೆಪಿ ಜೈಬೇರಿ ಬಾರಿಸಲಿಕ್ಕೆ, ನನಗೆ ಇವತ್ತು ಜನಪ್ರತಿನಿಧಿ ಆಯ್ಕೆ ಆಗಲಿಕ್ಕೆ ಅದು ಸಹಾಯ ಆಯಿತು. ಅದು ನಿಮ್ಮೆಲ್ಲರ ಆಶೀರ್ವಾದ.
ಅಭೂತಪೂರ್ವವಾದಂಥ ಒಂದು ಜಯವನ್ನು ಬಿಜೆಪಿ ಪಾರ್ಟಿಗೆ ತಂದು ಕೊಟ್ಟಿದ್ದೀವಿ. ಇವತ್ತು ಮೂರನೇ ಬಾರಿಗೆ ನಮ್ಮ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿಗಳಾದಂಥ ಮೋದಿಜಿಯವರು ಅಧಿಕಾರ ಗ್ರಹಣವನ್ನು ತಾವೆಲ್ಲ ನೋಡಿದ್ದೀರಿ. ಇವತ್ತು ದೇಶದ ಒಂದು ಯಾವ ರೀತಿ ನಮ್ಮ ದೇಶ ಮುಂದುವರಿಬೇಕು ಅನ್ನುವಂಥದ್ದನ್ನು ತಾವೆಲ್ಲ ತೋರಿಸ್ಕೊಟ್ಟಿದ್ದೀರಿ. ಇನ್ನೊಂದು ಸ್ವಲ್ಪ ಮೆಜಾರಿಟಿ ಫುಲ್ ಆಗಿದ್ದು ಇನ್ನೂ ಎಲ್ಲರೂ ಭಾಳ ಖುಷಿ ಇರ್ತಿತ್ತು. ಸ್ವಲ್ಪ ಹೆಚ್ಚು ಕಡಿಮೆ ಎಲ್ಲೋ ಒಂದಷ್ಟು ಕಡೆ ಎಡವಿದಾರೆ. ಆದರೆ ನಮ್ಮ ಬೆಳಗಾವಿ ಜಿಲ್ಲೆ ಜನ ಬಿಜೆಪಿ ಪಾರ್ಟಿಗೆ ಯಾವ ರೀತಿ ಮೊದಲಿಂದ ಒಂದು ಸಪೋರ್ಟ್ ಕೊಟ್ಕೊಂಡ್ಬಂದ್ರೆ, ಹಂಗೆ ಯಾವ ರೀತಿ ಅಂಗಡಿಯವ್ರನ್ನ ಹೆಚ್ಚಿನ ಬಹುಮತದಿಂದ ಆರಿಸ್ಕೊಡ್ತಿದ್ರೆ, ಅದೇ ರೀತಿ ಈ ಸಲ ಜಗದೀಶ್ ಶೆಟ್ಟರ್ ಅವ್ರನ್ನ 1,80,000ಕ್ಕಿಂತ ಹೆಚ್ಚು ಮತಗಳಿಂದ ಆರಿಸ್ಕೊಟ್ಟಿದ್ದಕ್ಕೆ ತಮಗೆಲ್ಲರಿಗೂ ಇವತ್ತು ಧನ್ಯವಾದಗಳನ್ನು ಹೇಳಲಿಕ್ಕೆ ತಾವೆಲ್ಲ ಕೂಡಿದ್ದೀರಿ.
ನಾವೆಲ್ಲ ಮಾತಾಡ್ತಿದ್ವಿ ಕ್ಯಾನ್ವಾಸ್ ನಡೆದ ಸಂದರ್ಭದೊಳಗೆ ನಾವೆಲ್ಲ ಜನರಿಗೆ ಏನು ಕೇಳ್ಕೊತಿದ್ವಿ ಅಂದ್ರೆ, ಈ ಮೂರನೇ ಸಲ ಮೋದಿಜಿ ಅವರು ಪ್ರಧಾನಮಂತ್ರಿ ಆಗ್ಬೇಕಂದ್ರೆ ಇಲ್ಲಿ ನಮ್ಮ ಜಿಲ್ಲೆಯಿಂದ ಒಬ್ಬರು BJP ಪಾರ್ಟಿಯ ಅಭ್ಯರ್ಥಿ ಆರಿಸಿ ಬರಬೇಕು.
ರಾಹುಲ್ ಗಾಂಧಿ ಅವರು ಪಪ್ಪು ಅವ್ರಿಗೇನು ರಾಜಕೀಯ ಜ್ಞಾನ ಇಲ್ಲ ಅಂದರೆ ಒಂದು ನಮೂನಿ ಸಣ್ಣ ರೀತಿಯಿಂದ ನಾವು ಮಾತಾಡ್ತೀವಿ. ದಯಮಾಡಿ ಅದನ್ನು ಆ ರೀತಿ ವಿಚಾರ ಮಾಡಕ್ಕೆ ಹೋಗ್ಬಾರ್ದು. ಅದು ನಿಮ್ಮ ತಪ್ಪು ಕಲ್ಪನೆ ಐತಿ, ನಮ್ಮದು ತಪ್ಪು ಕಲ್ಪನೆ ಐತಿ. ಇದರ ಷಡ್ಯಂತರ ಇಡೀ ನಮ್ಮ ದೇಶದ ಆರ್ಥಿಕ ಸ್ಥಿತಿಯನ್ನು ಹಾಳು ಮಾಡ್ಬೇಕು ಅನ್ನೋದು ವಿಚಾರ ಅದ ಅವರು. ಇದೇನು ಫ್ರೀ ಬಿ ಏನೈತಲ್ಲ, ಇದನ್ನ ಇಲ್ಲಿ ಇಂಡಿಯಾದೊಳಗೆ ತಯಾರು ಮಾಡಿದ್ದಲ್ಲ ಇದು. ಅಮೇರಿಕ ವಿಜ್ಞಾನಿ ಪೆಟ್ರೋಡ, ಹೀಗೆ ಅನೇಕ ಚೈನಾದ ವಿಜ್ಞಾನಿಗಳು, ರಷ್ಯಾ, ಹೀಗೆ ದೊಡ್ಡ ದೊಡ್ಡ ವಿಜ್ಞಾನಿಗಳು ಕೂಡಿ ಇದನ್ನ ಸ್ಟ್ರಾಟಜಿ ತಯಾರು ಮಾಡ್ಯಾರ ಅವರು. ಮೊನ್ನೆ ಸಲ ಅದು 1 ಲಕ್ಷ ರೂಪಾಯಿ ಏನು ಗ್ಯಾರಂಟಿ ಇದು MP election workout ಆಗಿತ್ತಂದ್ರೆ ನಮ್ಮ ದೇಶನ ಹಾಳಾಡಿ ಹೋಗಿತ್ತು. ಯಾಕಂತಂದ್ರೆ ನಮ್ಮ ದೇಶದ ಬಜೆಟನ್ನು 45 ಲಕ್ಷ ಕೋಟಿ ಇದೆ. ಹೆಣ್ಮಕ್ಳು 60 ಕೋಟಿ ಹೆಣ್ಮಕ್ಳಿದಾರೆ ಅಂದ್ರೆ ಒಂದೊಂದು ಲಕ್ಷ ಹಿಡಿದ್ರೆ 60 ಲಕ್ಷ ಕೋಟಿ ಅಲ್ಲೇ ಹೋತು. ಇನ್ನು ಅಂದರೆ ಅದನ್ನು ಕೊಡಾಕನ 20 ಲಕ್ಷ ಕೋಟಿ ಸಾಲ ಮಾಡ್ಬೇಕಾಗಿತ್ತು.
ನಮ್ಮ ಜಗದೀಶ್ ಶೆಟ್ಟರ್ ಸಾಹೇಬರು ಗೆದ್ದು ಬಂದ್ರೆ ಮಾತ್ರ ನಾವು ದೇಶದಾಗ ಗೆದ್ದರೂ ನಮ್ಗೆ ಕಿಮ್ಮತ್ತು ಇರ್ತೈತಿ. ಇಲ್ಲಂದ್ರೆ ಇಲ್ಲಿ ನಮ್ಮ ಜಗದೀಶ್ ಶೆಟ್ಟರ್ ಸಾಹೇಬ್ರದ್ದು ಏನಾರ ನಮ್ದು ಅಸ್ವಸ್ಥ ಆಗಿತ್ತಂದ್ರೆ ನಾವು ಎಲ್ಲೇ ಗೆದ್ದರೂ ನಾವು ಯಾರೂ ಇಲ್ಲಿ ಕೂಡೋ ಪರಿಸ್ಥಿತಿ ಇರ್ತಿರ್ಕಿಲ್ಲ ಅಂತೇಳಿ ನನ್ನ ಭಾವನೆ. ಯಾಕಂದ್ರೆ ಒಬ್ಬರು ಗೆದ್ದಾರಂದ್ರೆ ಆ ಶಕ್ತಿ ಇರ್ತೈತೆ ನಮಗೆ ಎಲ್ಲೇ ಹೋಗಲಿಕ್ಕೆ ಬರಲಿಕ್ಕೆ. ಒಂದು ನಮ್ಮದೇ ಆದಂಥ ಈ ತಾಲೂಕಿನಲ್ಲಿ ಏನಾಗೈತೆ ಅಂದ್ರೆ ನಾವು ಯಾರು ನೀವೆಲ್ಲರೂ ಬಂದಿರಿ, ಈಗ ನಾವೆಲ್ಲ ಮೂರು ಮಂದಿ ಏನು ಅಂದ್ರೆ ಎಂದೂ ವೇದಿಕೆ ಮ್ಯಾಗ ಕುಂಡ್ರಲ್ಲ ಅವ್ರು. ಒಬ್ರು ಆಚೆ ಕಡೆ ಬ್ಯಾಡ್ಮಿಂಟನ್ ಅಂತ ಹಾಕೊಂತಾರೆ, ಒಬ್ರು ವೀರಭದ್ರೇಶ್ವರ ಕಲ್ಯಾಣ ಮಂಟಪ, ಒಬ್ಬರ ಗಣಾಚಾರ್ಯ ಕಲ್ಯಾಣ ಮಂಟಪ. ಮತ್ತು ಎಂದೂ ನಾವು ಗುಲಾಲ್ ಹಚ್ಕೊಂಡೇನೆ ಅಲ್ಲಿ ಕರಿ ಗುಲಾಲ್ ಹೊಕ್ಕೊಂಡು ಮನೆಗೆ ಹೋಗಿವಿ ನಾವು. ಯಾಕೆ ಮೂರು ಮಂದಿ ಅವರೇ ಅಲ್ಲ, ಮತ್ತೆ ಕರಿ ಗುಲಾಲ್ ಹೊಕ್ಕೊಂಡು ಹೋಗಿದ್ದೆವು. ಈಗೇನೋ ಒಟ್ಟು ಎಲ್ಲರೂ ನಗಾಕತ್ತೀರಿ. ಯಾಕೆ ಕಾರಣ ಅಂದ್ರೆ ಈಗ ಏನಾರು ನಾವು ಗುಲಾಲ್ ಒಟ್ಟು ಬೇರೆ ಗುಲಾಲ್ ಹಚ್ಕೊಂಡು ಮನೆಗೆ ಬಂದು ಅಟ್ ಪೇಡೆ ಗೀಡೆ ಕೊಟ್ಟರು ತಿಂದಿದ್ದೆವು. ಇಡೀ ದಿನ ನಾವು ಕರಿ ಗುಲಾಲ್ ಒಗೆಸ್ಕೊಳಕ್ಕೆ ಕಾರಣ ಇದಕ್ಕೆ ಕಾರಣೀಭೂತರ ನಾವು ಮೂರು ಮಂದಿ, ಬೇರೆ ಯಾರಲ್ಲ. ಯಾಕಂದ್ರೆ ಇಷ್ಟೊಂದು ವಾಸ್ತವಿಕತೆಯನ್ನು ಮಾತಾಡ್ಬೇಕಾಕತಿ. ಯಾಕಂದ್ರೆ ಎಲ್ಲ ಇಲೆಕ್ಷನ್ದಲ್ಲಿ ಒಬ್ಬರನ್ನ ಸಣ್ಣ ಇಲೆಕ್ಷನ್ ಹಿಡ್ಕೊಂಡು ಹೇಳ್ತೇನೆ ನಾನು. ಇನ್ನು ಜಿಲ್ಲಾ ಪಂಚಾಯತಿ ಇಲೆಕ್ಷನ್ ಹಿಡ್ಕೊಂಡು ತಾಲೂಕು ಪಂಚಾಯತಿ ಇರ್ಬೋದು, ಗ್ರಾಮ ಪಂಚಾಯತಿ ಇರ್ಬೋದು, APMC ಇರ್ಬೋದು, ಒಟ್ಟು ಅವ್ರು ನಿಂದಿಸಿದ್ರೆ ನಾವು ಕೆಡೋದು, ನಾವು ನಿಂದಿಸಿದ್ರೆ ಅವ್ರು ಕೆಡೋದು. ಇದನ್ನ ಬಿಟ್ಟು ನಾವು ಏನು ಮಾಡಲ್ಲ. ಯಾಕಂದ್ರೆ ನಿಮ್ಮ ಕಾರ್ಯಕರ್ತರ ಮನೆ ಮುರಿದವ್ರು ನಾವು. ಅದಕ್ಕೆ ಏನಾಗೈತಿ, ಆ ಶಾಪ ನಮಗೆ ಮೂರು ಮಂದಿ ಹತ್ತಿದಕ್ಕೆ ನಾವು ಮನೆಗಳಾಟ ಮಾರ್ಕೊಂಡಿದ್ದೆವು. ಮತ್ತು ನಿಮ್ಮ ಶಾಪ್ ನಮಗೂ ಬರ್ಬೇಕಲ್ಲ, ಮತ್ತು ಮಂದಿ ಮನೆ ಮೂರು. ಮತ್ತು ನಾವು ಅವಾಗ ಭಾಳ ಖುಷಿಯಿಂದ ಏ ಬಾರ್ ಬರಪ್ರಿ ಆತ ಅನ್ನೋದು. VI Patil followers ಬಿದ್ರೆ ಮೆಟ್ಗುಡ್ದಾರ್ ನಗದು, ಮೆಟ್ಗುಡ್ದಾರ್ ಫಾಲೋವರ್ಸ್ ಬಿದ್ರೆ VI Patil ನಗದು. ನಮ್ಮನ್ನಂತಿ ಇಬ್ಬರು ಕೂಡ ಕೆಡುತ್ತೆ ಕೆಡಕ್ಕೆ ಬೆನ್ನ ಹತ್ತಿರು. ಅದೇನು ದೊಡ್ಡ ವಿಷಯ ಅಲ್ಲ. ಆದ್ರೆ ಇವರಿಬ್ಬರಲ್ಲ, ಮತ್ತು ಇನ್ನೊಬ್ರ ಮೂಲ್ಯಾಗ ಕುಂತಾರಲ್ಲ, ಅವರು ಮೂರು ಮಂದಿ ಕೂಡ ಬೆನ್ನ ಹತ್ತಿರು. ಆದರೂ ಏನು ಗದ್ದಲಾಗ ನಾವು ದಾಟ್ತೀನಿ. ದಾಟಕ್ಕೆ ಕಾರಣ ಏನಂದ್ರೆ ನಾ ರೋಡ್ ಮೇಲೆ ಮಕ್ಕೋತೀನಿ ಅನ್ನೋ ಕಾರಣಕ್ಕಾಗಿ ನಾನು ದಾಟ್ತೀನಿ ಅಷ್ಟೇ. ಆ ಕಾರಣಕ್ಕಾಗಿ ಇನ್ನು ಮೇಲೆ ಯಾರೂ ಹೊಟ್ಟೆ ಬ್ಯಾಡ, ಕರಿ ಗುಲಾಲ್ ಹಚ್ಚು ಬಂದಾತೀನಿ. ಇನ್ನು ಏನಿದ್ರು ಜಗದೀಶ್ ಶೆಟ್ಟರ್ ಸಾಹೇಬ್ರು ಬಂದಾರ ಅಂದ್ಮೇಲೆ ಇನ್ನು ಕಾಯಂ ಗುಲಾಲ್ ಹೊಕ್ಕೋದು, ಸಣ್ಣ ಹಿಡ್ಕೊಂಡು ದೊಡ್ಡ.